ಗೆಳೆಯರ ಬಳಗದಿಂದ ಇವತ್ತ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಸಾಕಷ್ಟು ಸಾಕಷ್ಟು ಎಲ್ಲ ಅವರ ಅಭಿಮಾನಿ ಬಳಗದಿಂದ ಡಾಕ್ಟರ್ ಭೀಮರಾವ್ ಅವರಿಗೆ ಮಾಲಾರ್ಪಣೆ ಮಾಡಿ, ನಾವು ಗಾರ್ಲೆಂಡ್ ಮುಖಾಂತರವಾಗಿ, ಶಾಲು ಮುಖಾಂತರವಾಗಿ ಅವರನ್ನು ಸನ್ಮಾನಿಸಿ, ಈ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಹ ಅವರು ಹಲವಾರು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ರಕ್ತದಾನ ಇಟ್ಕೊಂಡಿದ್ದಾರೆ, ರೋಗಿಗಳಿಗೆ ಹಣ್ಣು ಹಂಪಲು ಮಾಡುವಂತ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಜೀವನದಲ್ಲಿ ಅವರು ಯಾವ ಬಡವ ಜನರಿಗೋಸ್ಕರವಾಗಿ ಹೋರಾಟ ಮಾಡ್ತಿದ್ದಾರೆ. ಸಮಾಜದಲ್ಲಿ ಹಲವಾರು ಹೋರಾಟಗಳು ಮಾಡಿದ್ದಾರೆ. ಕ್ರಿಶ್ಚಿಯನ್ ಕಮಿಟಿಗಾಗಿ, ಎಲ್ಲ ಆಲ್ ಕಮಿಟಿಗಾಗಿ ಮಾಡಿದ್ದಾರೆ. ಇದೇ ರೀತಿಯಿಂದ ಮುಂದೆ ಕೂಡ ಅವರು ಸೇವೆ ಮಾಡಲಿ, ನಿರಂತರವಾಗಿ ನೂರು ವರ್ಷ ಆಯುಷ್ಯ ಕೊಡಲಿ ದೇವರಂದು ಕೇಳಿಕೊಡ್ತೇವೆ.
ಕ್ರಿಶ್ಚಿಯನ್ ಕಮಿಟಿ ಜಿಲ್ಲಾಧ್ಯಕ್ಷರು ಹುಟ್ಟುಹಬ್ಬ ನಿಮಿತ್ತವಾಗಿ ನಮ್ದೆಲ್ಲ ಅಣ್ಣ ತಮ್ಮ ಗೆಳೆಯರು ಬರ್ತೀನಿ ಹಮ್ಮಿಕೊಂಡಿದ್ದೇವೆ ಅಂಬೇಡ್ಕರ್ ಕಾಯ್ದೆಯಲ್ಲಿ. ಮತ್ತು ವಿಶೇಷವಾಗಿ ಏನದ ಅಂತಂದ್ರೆ ಒಂದು ಬ್ಲಡ್ ಕ್ಯಾಂಪ್ ಇಕ್ಕ್ಯಾರ. ಇದು ಏನದ ಅಂತಂದ್ರೆ ಬ್ಲಡ್ ನೂರು ಒಂದು ಕೋಟಿ ಕೊಟ್ಟರು ಸಿಗಲ್ತ್ರಿ. ಬ್ಲಡ್ ಸಿಗ್ಬೇಕಂದ್ರೆ ಭಾಳ ದೊಡ್ಡ ವಿಷಯ ಅದ. ಬ್ಲಡ್ ಹಚ್ಕೋಬೇಕಂದ್ರೆ ಎಲ್ಲ ಕ್ಯಾಶ್ ಯಾರು ಕೇಳಲ್ಲ ಸರ್, ಭಾಳ ಲೀಡರ್ಗಳು ಹರ. ಮತ್ತು ನಮ್ಮ ತಮ್ಮ ಇವತ್ತೊಂದು ಸಮಾಜದಾಗ ಭಾಳ ಒಳ್ಳೆ ಹೆಸರು ಗಳಿಸ್ಯಾನ. ಮತ್ತು ಅವ್ರ ತಂದೆ ತಾಯಿ ಎಲ್ಲ ಫ್ಯಾಮಿಲಿ ಎಲ್ಲ ಒಳ್ಳೇದಾಗಲಿ, ತಮ್ಮ ಹಿಂಗೆ ಬೆಳೀಲಿ ಸದಾಬಾರ. ನಮ್ದೆಲ್ಲ ಶುಭ ಹಾರೈಕೆ ಅದ. ಎಲ್ಲ ಬ್ರದರ್ಸ್ ನಮ್ದೆಲ್ಲ ಎಲ್ಲ ಬ್ರದರ್ಸ್ಗಳು. ಮತ್ತು ವಿಶೇಷವಾಗಿ ಏನದ ಅಂತಂದ್ರೆ ಸಮಾಜ ಕಡೆಯಿಂದ ಎಲ್ಲರ ಹೋರಾಟ ಮಾಡ್ಬೇಕಂತಂದ್ರೆ ನಮ್ಮ ಮೋಜಸ್ ನಿರ್ಣಾಯಕರು ಯಾವಾಗಲೂ ಯೂಟ್ಯೂಬ್ ಕಡೆಯಿಂದ ಸಪೋರ್ಟ್ ಮಾಡತ್ತಾರ. ಹಿಂಗೆ ನಮ್ಮ ತಮಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಶುಭ ಹಾರೈಕೆ ಕೇಳ್ತೀನಿ. ವಿಶ್ ಹ್ಯಾಪಿ ಬರ್ತ್ಡೇ.
ನಮಸ್ಕಾರ ಎಲ್ಲರಿಗೂ. ನಾನು Bidar Blood Bank and Component Unit incharge Doctor Veerendra Patil. ಇಂದು ನಮ್ಮ ಗೆಳೆಯರ ಮೋಜಸ್ ನಿರ್ಣಿಕ ಅವರ ಹುಟ್ಟಿನ ಹಬ್ಬ, ಮೂವತ್ತೆರಡನೇ ಹುಟ್ಟಿನ ಹಬ್ಬ. ನಾನು ಶುಭಾಶಯ ಕೋರ್ತೀನಿ. ಗೌರ್ಮೆಂಟ್ ಹಾಸ್ಪಿಟಲ್ ಮೆಡಿಕಲ್ ಕಾಲೇಜಿಂದ ಎಲ್ಲರಿಗೆ ಮತ್ತು ಅವ್ರ ಗೆಳೆಯರು ಮತ್ತು ಇವತ್ತು ಒಂದು ಒಂದು ಸಂದೇಶ ಕೊಡ್ಬೇಕಂತಾರೆ ಅವರು. ಈ ಮ ಅವ್ರ ಗೆಳೆಯರಿಗೆಲ್ಲ ಕರ್ಕೊಂಡ್ಬಂದು ಇಲ್ಲಿ ಬ್ಲಡ್ ಡೊನೇಷನ್ ಕಡೆ ಮೋಟಿವೇಶನ್ ಮಾಡಿ ಇದೊಂದು ತುಂಬ ಆ, ಸಂತೋಷ, ಒಂದು ಮೋಟಿವೇಶನ್ ಇದು ಸ್ಟೆಪ್ಸ್ ಇದು. ನಾ ಇದೇ ಥರ ಇದು ಎಲ್ಲ ಬೇರೆ ಇವರಿಗೆಲ್ಲ ಕೇಳ್ತೀನಿ, ಸಮಾಜನಾಗ ಎಲ್ಲ ಆಕ್ಟಿವ್ ಇದ್ದಾರೋ ಅವ್ರು ಬಂದು ಬ್ಲಡ್ ಡೊನೇಷನ್ ಮಾಡಬೇಕು. ಯಾಕಂದ್ರೆ ತುಂಬ ಕೊರತೆ ಇದೆ ಬ್ಲಡ್ ಬ್ಯಾಂಕ್. ನಾವು ನೋಡ್ತಾ ಇದ್ದೇವೆ, ಅವರಿಗೂ ಗೊತ್ತಿದೆ ಎಷ್ಟು ಸಲ ಬರ್ತಾರೋ ಬ್ಲಡ್ ಎಷ್ಟು ಕೊರತೆ ಇರ್ತದೆ. ಭಾಳಷ್ಟು ಪೇಷಂಟ್ಸಿಗೆಲ್ಲ ಬ್ಲಡ್ ನೀಡ್ ಇರ್ತದೆ. ಅದೇ ಥರ ನಾ ಇದೇ ಮುಂದೆ ಇದೇ ಚಾಲನೆ ಕಂಟಿನ್ಯೂ ಇಕ್ರಿ ಅಂತ ನಾನು ಒಂದು ಅವರಲ್ಲಿ ಮನವಿ ಮಾಡ್ತೀನಿ.
ನಿಮ್ಮ ಹೆಸರು?
ಶಾಂತಕುಮಾರ್.
ಇವತ್ತು ಬ್ಲಡ್ ಯಾಕೆ ಡೊನೇಟ್ ಮಾಡ್ತಾ ಇದ್ದೀರಿ?
ಗೋರ್ಗರೀಬರಿಗೆ ಸಹಾಯ ಆಗ್ಲಂತ ಮಾಡತ್ತಾರ. ಅಣ್ಣವ್ರದ್ದು ಇವತ್ತು ಭೋಜೇಶಣ್ಣವ್ರದ್ದು ಬರ್ಡೇ ಅದ ರೀ. ಭೋಜೇಶಣ್ಣವ್ರಿಗೆ ಇನ್ನ ಹೆಚ್ಚಿನ ರೀತಿ ಐಕ್ಯ ಆಗ್ಲಕ್ಕ, ಹೆಚ್ಚಿನ ರೀತಿ ಅಣ್ಣವ್ರಿಗೆ ಎಲ್ಲಿ ಸೇವಾ ಸಮಸ್ಯೆ ಇತ್ತು, ಅಣ್ಣವರು ಏನಂದ್ರೆ ಗರೀಬರಿಗೆ ಸಹಾಯ ಮಾಡಕ್ಕೆ ಡೊನೇಟ್ ಮಾಡಿದ್ದಾರೆ ಬ್ಲಡ್.
ಸರ್, ಇದು ನೀವು ಎಷ್ಟನೇ ಸಾರಿ ಕೊಡ್ತಾ ಇದ್ದೀರಿ?
ನಾ ಏಳು ಸರಿ.
ಮತ್ತು ನಿಮಗೆ ಬ್ಲಡ್ ಕೊಟ್ಟರೆ ಏನು ಅನ್ನಿಸ್ತಾ ಇದೆ? ಮತ್ತು ಯುವಕರಿಗೆ ಏನು ಹೇಳ್ಬೇಕಂತೀರಿ?
ಯುವಕರಿಗೆ ಗೋರ್ ಗರೀಬರಿಗೆ ಸಹಾಯ ಆಗ್ಲಂತ ಕೊಡತ್ತಾರ ನಾವು.
ಕರ್ನಾಟಕ ಕ್ರೈಸ್ತ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೋಜಸ್ ನಿರಾಕರ್ ಅಣ್ಣನವರ ಮೂವತ್ತೆರಡನೇ ಹುಟ್ಟುಹಬ್ಬದ ನಿಮಿತ್ತ ಇಂದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಬಹಳಷ್ಟು ಯುವಕರು ಪಾಲ್ಗೊಂಡಿದ್ದೀರಿ ಮತ್ತು ರಕ್ತದಾನ ಕೂಡ ಮಾಡಿದ್ದೀರಿ. ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೇವೆ. ಮತ್ತು ಬರುವಂಥ ಮುಂದಿನ ದಿನಗಳಲ್ಲಿ ಬಡವರಿಗೆ ಹೆಲ್ಪ್ ಆಗುವಂತೆ, ಬಡವರಿಗೆ ಸಹಾಯ ಆಗುವಂತೆ ಎಲ್ಲ ಯುವಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಒಂದು ಬ್ಲಡ್ ಡೊನೇಟ್ ಮಾಡಿ ಮತ್ತು ಯುವಕರಿಗೆ ಹೊಸ ಹೊಸ ಶಕ್ತಿ ನಾವು ತುಂಬಲಿಕ್ಕೆ ನಮ್ಮ ಮೋಜಸ್ ನಿರ್ಣಾಕರ ಅಣ್ಣನವರು ಇದ್ದಾರೆ. ಮತ್ತು ಯಾವುದೇ ಕಮಿಟಿಯಲ್ಲಿ ನಮ್ಮ ಅಣ್ಣನವರಿಗೆ ಬಳಸೋಣ. ಮುಂಬರುವಂಥ ದಿನಗಳಲ್ಲಿ ಯುವಕರಿಗೆ ಒಂದು ಮುಂಬಲಾಗಿ ನಿಂತಿರುವಂಥ ನಮ್ಮ ಮೋಜಸ್ ನಿರ್ಣಾಕರ ಅಣ್ಣನವರಿಗೆ ವಂದನೆಗಳು ಸಲ್ಲಿಸ್ತೇವೆ ಮತ್ತು.
ಎಲ್ಲರಿಗೂ ಇವತ್ತಿನ ದಿವಸ ನನ್ನ ಒಂದು ಹುಟ್ಟುಹಬ್ಬ ಒಂದು ನಮ್ಮ ಒಂದು ಗೆಳೆಯರ ಒಂದು ಬಳಗದ ವತಿಯಿಂದ ಬೀದರ್ ಜಿಲ್ಲೆಯ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ತುಂಬಾ ತುಂಬಾ ಒಂದು ಅದ್ದೂರಿಯಾಗಿ ಒಂದು ರಕ್ತ ರಕ್ತದಾನ ಮಾಡೋದು ಒಂದು ಶ್ರೇಷ್ಠ ದಾನ ಅಂತ ಹೇಳಿ ಇವತ್ತು ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅನೇಕರು ರಕ್ತದಾನ ಮಾಡಿರುತ್ತಾರೆ. ನಾನು ಅವರೆಲ್ಲರಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಅದೇ ರೀತಿಯಾಗಿ ಇನ್ನು ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸೂಪರಿಂಟೆಂಡೆಂಟ್ ಆದಂತ ನಮ್ಮ ಆತ್ಮೀಯರು ಅಣ್ಣರು ಇಮಾನುವೇಲ್ ಕೊಟ್ಟೇಕರ್ ಅಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಬಡ ರೋಗಿಗಳಿಗೆ ನಾವು ಒಂದು ಹಣ್ಣು ಹಂಪಲು ವಿತರಣೆ ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಗೆಳೆಯರ ಬಳಗದ ವತಿಯಿಂದ ತುಂಬಾನೇ ಖುಷಿ ಆಯ್ತು.